ಸರ್, ಅದೇ ಸರ್,
ನೀವೊಂದ್ಸರಿ ಬಂದ್ಬಿಟ್ರೆ, ವಿಸಿಟ್ ಮಾಡಿದ್ರೆ ಗೊತ್ತಾಗುತ್ತೆ ಸರ್ ಏನು ಅಂತ.
ಕೆಳಗಡೆ ಒಳಗಡೆ ಇದೆಯಲ್ಲ ರಸ್ತೆ ಮಧ್ಯದಲ್ಲಿ ಏನೋ ಫುಲ್ ಪ್ರಾಬ್ಲಮ್ ಸರ್.
ಒಮ್ಮೆ ಒಮ್ಮೆ ಆ ಕಡೆ ಹೋಗು.
ಈಗ ಈ ಕಡೆ ಬಂದ್ರೆ ಸರ್, ಹೆಣ್ಮಕ್ಳ ಮೇಲೆ ಡೈರೆಕ್ಟ್ ಕೈ ಹಾಕ್ತಾರೆ ಸರ್. ಎಷ್ಟು ಜನ ಅಂತ ನಾವು ಇದು ಮಾಡೋಣ ಹೇಳಿ
ಕಲ್ಲಿಗೆ ಬಟ್ಟೆ ಟವಲಿಗೆ ಕಲ್ಲು ಕಟ್ಟಿಬಿಟ್ಟು ಹೊಡೆದಿದ್ದಾರೆ.
ಸರ್.
200 2000 ಮೊಬೈಲ್, ಸಣ್ಣ ಪುಟ್ಟ ಕೀಪ್ಯಾಡ್ ಮೊಬೈಲ್ ಕೊಟ್ಟಿಲ್ಲ, ಅಷ್ಟು ಹೊಡೆದು ರಾತ್ರಿ ಮಾಡ್ತಾರೆ.
ನಮಗೆ ಹೊಡೆದಿದ್ದಾರೆ.
ಇವರು ಇನ್ಸ್ಪೆಕ್ಟರ್ ಇದ್ದಾರೆ, ಅವ್ರು ಕಂಪ್ಲೇಂಟ್ ಮಾಡಿ 2-3 ಸರಿ ಇದೆಲ್ಲ.
ನಾನೇ ಮಣ್ಣು ಹಾಕಿ ಒಳಗಡೆ ಹೋಗ್ಬೇಕು. ಮನೆ ಒಳಗಡೆ ಹೋಗಕ್ ದಾರಿನೇ ಸರ್.
ಸಮಸ್ಯೆ ಏನಾಗ್ತಿದೆ ಈಗ?
ಮನೆ ಒಳಗಡೆ ಹೋಗಕ್ ಪ್ರಾಬ್ಲಮ್ ಸರ್.
ಮತ್ತೆ ವೆಹಿಕಲ್ಸ್ ಎಲ್ಲ ತುಂಬಾ ನಿಲ್ಲಿಸ್ತಾರೆ, ಅನ್ನ ರೀತಿ ನಿಲ್ಲಿಸ್ತಾರೆ.
ಅದೇ ಇದು ಕಂಪ್ಲೀಷನ್ ಆಗೋ ಸಮಸ್ಯೆ ಇದೆ ಅವ್ರಿಗೆ. ಇರೋದು ಹೇಳ್ಬೇಕು ನೀವು.
ಎಲೆಕ್ಟ್ರಿಕಲ್
ಅಟ್ಲೀಸ್ಟ್ ಒಂದು ಲೈಟ್ಸ್ ಆದ್ರೂ ಹಾಕಿ ಕೆಳಗಡೆ ಸರ್.
ಈಗ ಏನಿದೆ?
ಮಮ್ಮಿ
ಎಲೆಕ್ಟ್ರಿಕಲ್ ಡಿಪಾರ್ಟ್ಮೆಂಟ್.
ಸರ್, ಸ್ವಲ್ಪ ಹಂಗ್ ಬನ್ನಿ, ಹಂಗ್ ಬನ್ನಿ. ಮಮ್ಮಿ ಮಮ್ಮಿ
ಸ್ವಲ್ಪ
ಮಮ್ಮಿ.
6 ಇಯರ್ಸ್ ಇಂದ ಮಾಡ್ತಾನೆ ಸರ್.
ಕ್ಲೀನ್ ಮಾಡ್ಬಿಡಿ ಸರ್.
ದಯವಿಟ್ಟು
ಇವರು ದಯವಿಟ್ಟು ಬೇಕಾದ್ರೆ ಈ ಮೇಲ್ಗಡೆದೇ ಒಂದು 6 ತಿಂಗಳು ಕೆಲಸ ನಿಲ್ಸ್ಬಿಡಿ, ನಮ್ದೊಂದು 2 ತಿಂಗಳು ಕೈ ಮುಗಿದ್ ಕೇಳ್ಕೊಂತ ಇದೀನಿ ಸರ್.
ನಾವೊಂದ್ ಸ್ವಲ್ಪ ಮಾಡಿದ್ರೆ ಹಾಗೆ ಆಗ್ಬಿಡುತ್ತೆ ಸರ್. ಸ್ವಲ್ಪ ರೌಂಡ್ ಕೆಳಗಡೆ ಬನ್ನಿ ಸರ್.
5 ವರ್ಷದಿಂದ ನೀವು ನಂಬ್ತೀರಾ ಬಿಡ್ತೀರಾ, ಇಷ್ಟಿಷ್ಟು ಸರ್ ಕೆಸರಿಗೆ ಆದ್ರೆ ಹಿಂಗ್ ಕಾಲು ಹೋಗುತ್ತೆ.
ಸರ್, ಮಳೆ ಬಂದ್ಬಿತ್ತು ಅಂದ್ರೆ ಮುಗೀತು ಸರ್.
ಎಷ್ಟು ಮನೆ ಇದಾವೆ?
ಎಷ್ಟು ಜನ ಅಲ್ಲೊಂದು NR circle ಅಂತ ಕಂಪ್ಲೀಟ್ ಇದುವರೆಗೂ ಸರ್, ಒಂದು 200-300 ಮನೆ
ಏ, ಅಷ್ಟು ಮನೆ ಇದಾವ?
ಹಿಂದೆದೆಲ್ಲ
ಮನೆ ಅಷ್ಟಿಲ್ಲ.
ಇದೆ ಸರ್ ಇಲ್ಲಿ ಸರ್.
ಸೇರ್ಕೊಂಡಿದೆ ಸರ್.
ಶರೀಫ್ ಕಾಲೋನಿ ಹೇಳ್ತಿದ್ರಿ ನೀವು, ಶರೀಫ್ ಕಾಲೋನಿದು ಅಲ್ಲಿ ಅಷ್ಟು ಮನೆ ಇದಾವೆ.
ಸರ್, ಶರೀಫ್ ಕಾಲೋನಿ ಇದು ಅಂದ್ರೆ NR circle ಇಂದ ಸರಿ ಬಂದು ಕೇಳಿ ಸರ್ ಬೇಕಾದ್ರೆ ಒಂದ್ಸರಿ ಸರ್.
ಈ ಸೈಡ್ ಅಷ್ಟಿಲ್ಲ.
ಅದೇ ರ್ಯಾಬ್ರಿ ಆದ ಕಂಪ್ಲೇಂಟ್ ಎಲ್ಲ ಮಾಡಿದ್ವಲ್ಲ ಸರ್. ಸಖತ್ ಪ್ರಾಬ್ಲಮ್. ಮತ್ತೆ ವೀಸಿಂಗ್ ಅಂತ ಒಂದು 7-8 ಜನಕ್ಕೆ ವಯಸ್ಸಾಗಿದೆ.
ಈಗ ಧೂಳ್ದು ಸಮಸ್ಯೆ ಎಲ್ಲ ಇದೆ ಇದೆ. ಯಾಕಂದ್ರೆ ಕಾಮಗಾರಿ ನಡಿಬೇಕು ಅಂದ್ರೆ ಧೂಳು ಮಣ್ಣು ಅವೆಲ್ಲ ಸಹಜ. ಆದ್ರೆ ನಿಮ್ಮ ಆಗ್ರಹ ಏನು ಬೇಗ ಮುಗಿಸ್ಕೊಡ್ಬೇಕಂತಲ್ಲ.
ಬೇಗ ಒಂದ್ ಸೈಡ್, ಅದ್ರ ಒಂದ್ ಸೈಡ್ ಕಂಪ್ಲೀಟ್ ಆದ್ರೆ ನಮಗೆ ಎಲ್ಲ ಸರ್ಕಲ್.
ಆ ಸೈಡ್ ಹೋಗಕ್ಕೆ ಎಷ್ಟು ದಿವಸ ಬೇಕು ಸರ್? ಆ ಕಡೆ
ಓಪನ್ ಮಾಡಿ ಸರ್. ವ್ಯವಹಾರನೂ ಇಲ್ಲ, ಏನು ಇಲ್ಲ, ಎಲ್ಲ.
ಆಮೇಲೆ NR circle ಹತ್ರ ಸರ್ ಫುಲ್ ಕಂಜೆಸ್ಟೆಡ್, ಎರಡು side, right side, left side, ಎರಡು ಸೈಡ್ ಕಂಜೆಸ್ಟೆಡ್.
ಇದು
ಸ್ಕೋಪಲ್ಲಿ ಇದೆ ಸರ್.
ಈ ಕಡೆ ಓಪನ್ ಮಾಡಿಸಿ ಸರ್.
ಅಂದ್ರೆ ಅವ್ರದ್ದು ಸ್ಕೋಪಲ್ಲಿ ಇದೆ.
ಸರ್, ಈಗ ನಮ್ಮನೆ ಮುಂದೆನೆ ನೋಡಿ ಸರ್, ಕರೆಂಟ್ ಒಂದು ಸೈಟ್ ಸರ್.
KEB ಅವರ ನಮ್ಮ ಎಲೆಕ್ಟ್ರಿಕಲ್ ಡಿಪಾರ್ಟ್ಮೆಂಟ್.
ನಾನೇನ್ ಮಾಡಿದ್ದೀನಿ ಗೊತ್ತಾ ಸರ್?
ಈಗ ನೀವೇ ಹೇಳಿ, ಆಯ್ತು, ಟೆಂಪ್ರರಿ ಏನ್ ಮಾಡ್ಬೋದು ಹೇಳಿ ಸರ್.
ಫೋಕಸ್ ಲೈಟ್ ನಾನೇ ಹಾಕಿ ಬಿಟ್ಬಿಟ್ಟಿದ್ದೀನಿ ಸರ್.
ಲೈಟ್ ಬಿಡಿ, ನನ್ಗೆ ಓಡಾಡಕ್ಕೆ
ಸರ್, ಈ ಕಡೆದಾದ್ರು ಸರ್ವಿಸ್ ಓಪನ್ ಮಾಡಿ. ಈಗ ನಮ್ಮನೆ ಮುಂದೆ ಎಲ್ಲ ಒಡ್ಬಿಟ್ಟಿದ್ದಾರೆ ಸರ್. ನಾವೇ ಮಣ್ಣು ಹಾಕಿ ಜಲ್ಲಿ ಹಾಕ್ತಾ ಇದ್ದೀವಿ. ಮಳೆ ಬಂದ್ರೆ ಮನೆ ಹೊರಗಡೆ ಬರಕ್ಕಾಗಲ್ಲ ಸರ್. ಯಾರು ಕೈಗೂ ಸಿಗಲ್ಲ ಸರ್. ನಾನೇ ದುಡ್ಡು ಕೊಟ್ಟು ಮಾಡ್ತಾ ಇದ್ದೀನಿ JCB. ಮತ್ತೇನ್ ಮಾಡ್ಲಿ ಸರ್? ಸರ್, ನೀವು ಬರ್ಬೇಕು ಸರ್. ನೀವು ಬರೋದೇ ಇಲ್ವಲ್ಲ, ಎಲ್ಲಿ ಬರ್ತೀರಾ?
ನಾವು ನೋಡ್ತೀವಿ.
ಇಲ್ಲ ಇಲ್ಲ, ಕಳಿಸ್ತೀವಿ.
ಎಲ್ಲಿ ಬಂದು
ಸಾಹೇಬ್ರ ಕರ್ಕೊಂಡ್ ಬರ್ತೀನಿ.
ಆಯ್ತು, ಕಳಿಸ್ತೀವಿ, ನೋಡ್ತಾರೆ.
ಇಲ್ಲ ಸರ್. ಏನ್ ಗೊತ್ತಾ ಸರ್, ಇವರೆಲ್ಲ ಪಾಪ ಅವ್ರವ್ರ ಮನೆಯಲ್ಲಿ ಚೆನ್ನಾಗಿರ್ತಾರೆ ಸರ್. ತೊಂದರೆ ಎಲ್ಲಿ ಬರ್ತಾರೆ
ಅಣ್ಣ, ಇನ್ನೊಂದು KEB temporary metre ಕೊಡ್ತಾರೆ, ರೆಗ್ಯುಲರ್ ಮೀಟರ್ ಕೊಡ್ತಾರೆ.
ಏನ್ ಸರ್ ಇವ್ರದ್ದು?
ಅಂಡರ್ ಪಾಸ್ ಅದೇ ಸಬ್ವೆ ಅಂತ ಹೇಳಿದ್ರು.
ಸಬ್ವೆ. ಹಾ ಹಾ.
ಸಬ್ವೆ ಮೊನ್ನೆ.
ಈಗ ಅಲ್ಲ, ನೋಟಿಸ್, ಅವಾರ್ಡ್ ನೋಟಿಸ್ ಕೊಡಿ. ಇವ್ರು ಈಗ ನಗರಸಭೆ ನಿಮ್ಮ ಹೆಸರಲ್ಲೇ ಇದ್ದಾನೆ, ಮತ್ತೆ ಮಾಡಿ.
ನಗರಸಭೆಯಿಂದ ಕೊಡ್ಬೇಕು ಸರ್, ಅವ್ರಿಗೆ ಬರ್ದಿದ್ದೀವಿ ನಾವು ಹ್ಯಾಂಡ್ ಓವರ್ ಮಾಡೋಕ್ಕೆ.
ಬರ್ಕೊಡಿ.
ಯಾಕಂದರೆ ಇದು ಲ್ಯಾಂಡ್ ಅಕ್ವಿಸಿಷನ್ ಅವ್ರದ್ದು
ನೀವು ಐಬಿಗೆ ಬನ್ನಿ, ಮಾತಾಡೋಣ. ಆಯ್ತು, ಬನ್ನಿ, ಮಾತಾಡೋಣ.
ನಗರಸಭೆಯವರು ಗೌರ್ಮೆಂಟ್ ಲ್ಯಾಂಡ್ ಅಂತ ಸರ್, ಇದು ರೆವಿನ್ಯೂ ಲ್ಯಾಂಡ್.
ನಮಗೆ ದಿನನಿತ್ಯ ನಾವು ಬಸ್ ಸ್ಟ್ಯಾಂಡಿಗೆ ಬರೋದಕ್ಕಾಗಲಿ, ಒಂದು ಬ್ಯಾಂಕಿಗಾಗಲಿ, ಒಂದು ಹಾಸ್ಪಿಟ್ಲಿಗಾಗಲಿ, ಒಂದು ಏನೇ ಕಚೇರಿ ಕೆಲಸ ಅನ್ನೋದಕ್ಕಾಗಲಿ ಓಡಾಡೋದಕ್ಕೆ ತುಂಬ ತೊಂದರೆ ಆಗ್ತಿದೆ. ಎರಡನೇದು, ಕೆಳಗಡೆ ಆಟೋದವ್ರು ಏನಾಗ್ತಿದೆ, ಮೇಲ್ಗಡೆ ಟ್ರಾಫಿಕ್ ಆಗುತ್ತೆ ಅಂತೇಳಿ ಕೆಳಗಡೆ ಓಡಾಡೋಕ್ಕೆ ಸ್ಟಾರ್ಟ್ ಆಗಿದ್ದಾರೆ. ಈ ಕೆಲವು ಗೂಡ್ಸ್ ಗಾಡಿಗವರು ಮತ್ತು ಟೆಂಪೋದವರು ಮತ್ತು ಯಾವುದಾದ್ರು ಸಂತೆಪೇಟೆಗೆ ಹೋಗೋವಂಥ ಲಾರಿ ವೆಹಿಕಲ್ಗಳೆಲ್ಲ ಎಲ್ಲರೂ ಕೆಳಗಡೆ ಬರ್ತಾ ಇದ್ದಾರೆ. ಆ ಬರೋದ್ರಿಂದ ಏನಾಗುತ್ತೆ, ಒಂದು ರಾಶಿ ಯಾವುದೋ ಸಿಮೆಂಟ್ ಫ್ಯಾಕ್ಟ್ರಿಯಲ್ಲಿ ಸ್ಥಳದಲ್ಲಿ ನಾವು ವಾಸ ಮಾಡ್ತಾ ಇದ್ದೀವಿ ಅನ್ನೋ ಭೀತಿ ನಮ್ಗೆ ಆಗ್ತಾ ಇದೆ. ಆ ಧೂಳುಗಳು ಕುಡಿದು ಕುಡಿದು ಕಾಯಿಲೆ ಕಸ ಎಲ್ಲ ದಮ್ಮು ಉಪ್ಸ ಎಲ್ಲ ಬಂದಿದೆ ಕೆಲವರಿಗೆ. ಮತ್ತು ಇನ್ನೊಂದೇನು ಅಂತಂದರೆ, ಕೆಸರು ಟೈಮಲ್ಲಿ ನಮಗೆ ಗಾಡಿನೂ ಹಾಳು, ನಮ್ಮ ಬಟ್ಟೆಗಳು ಹಾಳು, ನಮ್ಮ ಆರೋಗ್ಯನೂ ಹಾಳು. ಯಾಕೆಂದರೆ ಕಾಲು ಇಷ್ಟಿಷ್ಟುದ್ದ ಉಣ್ಕೊಳ್ಳುತ್ತೆ ಎಲ್ಲ ಕೆಸರು ಮಣ್ಣು. ಬೇಕಾದ್ರೆ ಇಲ್ಲೇ ಕೆಳಗಡೆ ಒಂದು ಈಗ ಫ್ಲೈಓವರ್ಗೆ ಪಿಲ್ಲರ್ ತೆಗೆಯೋದಕ್ಕೆ ಮಣ್ಣು ತೆಗೆದಿದ್ದಾರೆ. ಎಷ್ಟೆಷ್ಟು ಇಂಚು ನೀರು ಬರ್ತಾ ಇದೆ ನೋಡಿ. ಇದೆಲ್ಲ ಮಳೆ ಬಂದಾಗಂತೂ ತುಂಬಾ ಸಮಸ್ಯೆ ಆಗೋಯ್ತೆ. ಡ್ರೈನೇಜ್ ಅಂತೂ ರಾಶಿ ರಾಶಿ ತುಂಬಾಗುತ್ತೆ. ನಿಮಗೆ ವಿಡಿಯೋ ಬೇಕಾದ್ರೆ ನಾನು ನಿಮಗೆ ನಿಮ್ಮ ವಾಹಿನಿಗೆ ಕಳಿಸ್ಕೊಡ್ತೀನಿ. 4 ಹೊತ್ತು ವಿಡಿಯೋ ಮಾಡಿದ್ದೀವಿ. NR ಸರ್ಕಲಿಂದ ಬರೋಂಥ ನೀರು, ಸ್ಕೂಲಿಂದು ಮತ್ತು ಪಬ್ಲಿಕ್ಕಿಂದು, ಫ್ಲೈಓವರ್ದು ಎಲ್ಲ ಸೇರಿ ಎಲ್ಲೂ ಡ್ರೈನೇಜ್ ಮಾಡಿಲ್ಲ. ಇಲ್ಲಿ ಕೆಳಗಡೆ ಬರೋದೆಲ್ಲ ಮೊದಲನೇ ಕ್ರಾಸು, ಎರಡನೇ ಕ್ರಾಸಿಗೆ ತುಂಬಾಗುತ್ತೆ. ಅದು ನೀರು ಬಂದರೆ ಹೋಗುತ್ತೆ, ಪರವಾಗಿಲ್ಲ. ಒಂದು ರಾಶಿ ಮಣ್ಣು, ಒಂದು ರಾಶಿ ಕಸ, ಆ ಪ್ಲಾಸ್ಟಿಕ್ಕು ಎಲ್ಲ. ಲೈಟ್ ಗೇಟ್ ಏನೂ ಇಲ್ಲ ಸರ್. ಲೈಟು ಇದೆ ನೋಡಿ, ಅಷ್ಟು ಹೈಟ್ಗೆ ಹಾಕಿದ್ದಾರೆ. ಅಷ್ಟು ಹೈಟ್ಗೆ ಹಾಕಿದ್ರೆ ಏನು ಪ್ರಯೋಜನ? ಅದು ಬಿಲ್ಡಿಂಗ್ ಮೇಲೆ ಬೀಳ್ತಾ ಇದೆ. ಅದನ್ನೊಂದು ಸ್ವಲ್ಪ ಡೌನ್ ಮಾಡಿದರೆ ನೆಲಕ್ಕೆ ಬೀಳುತ್ತೆ, ರಸ್ತೆಗೆ ಬೀಳುತ್ತೆ, ನಮಗೆ ಪಬ್ಲಿಕ್ಸಿಗೆ ಓಡಾಡೋಕೆ ಅನುಕೂಲ ಆಗುತ್ತೆ. ಆಮೇಲೆ ಯಾವುದೋ ತಗೊಂಡೋಗಿ ಒಂದು ಮರುಸಂಧಿ ತೋರಿಸಿದ್ದಾರೆ. ಅವ್ರು ಯಾರೋ ಸಂತೋಷ್ ಅಂತ ಅಂದ್ಬಿಟ್ಟು ರೈಲ್ವೆ ಇಲಾಖೆಯಲ್ಲಿ ಲೈಟಿಂಗ್ಸ್ ಮಾಡಿರೋರು. ಅವ್ರಿಗೆ ಕೇಳಿದ್ರೆ ನಗರಸಭೆಗೆ ಹ್ಯಾಂಡ್ ಓವರ್ ಮಾಡಿದ್ದೀವಿ, ಲೆಟ್ರ್ ಕೊಟ್ಟಿದ್ದೀವಿ, ನೀವು ಅವ್ರಿಗೆ ಕೇಳಿ ಅಂತಾರೆ. ಅವ್ರನ್ನ ಕೇಳಿದ್ರೆ ಅವರು ಫ್ಲೈಓವರ್ನವ್ರಿಗೆ ಕೇಳಿ ಅಂತ ಹೇಳ್ತಾರೆ. ನಾವು ಯಾರಿಗೆ ಕೇಳಬೇಕು, ಯಾರಿಗೆ ಬಿಡಬೇಕು ಅನ್ನಂಗೆ ಆಗಿದೆ. ಸಂಸದರಿಗೆ ಏನು ಮನವಿ ಮಾಡಿದ್ದೀವಿ ಅಂತ ಅಂದರೆ, ನಮಗೆ ಮೇಲ್ಗಡೆಕ್ಕಿಂತ ಕೆಳಗಡೆನೇ ಫಸ್ಟ್ ಅನುಕೂಲ ಮಾಡಿಕೊಡ್ವಿ ಅಂತ ಕೇಳಿದ್ದೀವಿ. ಯಾಕೆಂದರೆ ಮೇಲಕ್ಕಿಂತ ಅರ್ಧ ಭಾಗ ಕೆಳಗಡೆನೇ ತುಂಬ ಓಡಾಡ್ತಾ ಇದೆ ವೆಹಿಕಲ್ಗಳು. ಮೇಲ್ಗಡೆ ಒಂದು ಸರ್ಕಲ್ ಹತ್ರ ಸಿಗ್ನಲ್ ಬಿದ್ದರೆ ನಿಮ್ಮ ಈ ಸ್ಟೀಲ್ ಬ್ರಿಡ್ಜ್ ಕಾಣುತ್ತಲ್ಲ, ಇಲ್ಲಿವರೆಗೆ ಬಸ್ಗಳು, ಲಾರಿಗಳು, ಬೈಕ್ಗಳು ಎಲ್ಲ ಇರುತ್ತೆ. ಆಮೇಲೆ ಎಕ್ಸಾಮ್ಸ್ ಹೋಗೋರಿಗೆ, ಎಮರ್ಜೆನ್ಸಿ ಇರೋರಿಗೆ ಮತ್ತು ಕೋರ್ಟ್ಗೆ ಹೋಗೋರಿಗೆ ಮುಖ್ಯವಾಗಿ ಲಾಯರ್ಗಳು ಮಾತಾಡಬೇಕು. ಲಾಯರು ಏನು ಅಲ್ಲಿ ಇರ್ತಾರೆ, ಕೋರ್ಟ್ ಹಾಲಲ್ಲಿ ಇರ್ತಾರೆ, ಅವರೆಲ್ಲ ಪ್ರತಿಯೊಬ್ಬರು ಮಾತಾಡಬೇಕು. ಪ್ರತಿಯೊಬ್ಬರು ಗೌರ್ಮೆಂಟ್ ಎಂಪ್ಲಾಯಿಗಳು ಬಸ್ಸಿಂದ ಟ್ರಾವೆಲ್ ಮಾಡ್ತಾರಲ್ಲ, ಅವ್ರುಗಳು ಕೂಡ ಸರ್ಕಾರಕ್ಕೆ ಮನವಿ ಮಾಡಬೇಕು.
ಸರ್, ಈಗ ಕೆಳಗಡೆ ಮುಕ್ಕಾಲು ಭಾಗ ರೋಡ್ ದೊಡ್ಡದಾಗಿದೆ.
ಸರ್ ಸರ್ ಕಳ್ಳತನ ತುಂಬ ಆಗ್ತಾ ಇತ್ತು. ಈಗ ಒಂದು 2-3 ಸರಿ ಕಂಪ್ಲೇಂಟ್ ಕೊಟ್ಟ ಮೇಲಿಂದ ಪೊಲೀಸ್ನವ್ರು ಒಂದು 2 ರೌಂಡ್ ಹಾಕಿದ್ದಾರೆ. ಹಾಕಿದ ಮೇಲಿಂದ ಕಡಿಮೆ ಆಗಿದೆ. 2000ನೂ ಬಿಟ್ಟಿಲ್ಲ, ಒಂದು ಕೀಪ್ಯಾಡ್ ಮೊಬೈಲ್ನೂ ಬಿಟ್ಟಿಲ್ಲ ಅಂತ. ಆಮೇಲೆ ಇಷ್ಟಿಷ್ಟು ಉದ್ದ ಚಾಕು ಚೂರಿ ಅದೆಂಥದ್ದು ಇಲ್ಲಿಗೆಲ್ಲ ಹಾಕೊಂಡು ನೋಡಿ, ಅದೆಲ್ಲ ತಂದು ಡ್ರ್ಯಾಗರು ಅದೆಲ್ಲ ತಗೊಂಡು ಮಾಡಿದ್ದೀವಿ ಸರ್.
ಡ್ರ್ಯಾಗನ್ನು ಅವೆಲ್ಲ.
ಅವರು ಈಗ ಕೆಳಗಡೆ ಸ್ಥಳ ಪರಿಶೀಲನೆ ಮಾಡಿ ನಿಮಗೆ ಏನು ಅನುಕೂಲ ಮಾಡಿಕೊಡ್ಬೇಕು ನಾನು ಸ್ಥಳೀಯರಿಗೆ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಈಗ ಅಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀವಿ, ನೋಡೋಣ. ಏನಾದರೂ ಆದಷ್ಟು ಬೇಗ ಆದಾದರೆ ನಮ್ಮ ಕಡೆಯಿಂದ ಒಂದು ಕೃತಜ್ಞತೆ ತಿಳಿಸ್ತೀವಿ.